ಮೇಲೆ ಆಗ್ಯದ, ಎ ಮೇಲೆ ಆಗ್ಯದ, ಡಬಲ್ ಇ ಮೇಲೆ ಆಗ್ಯದ. ಆದ್ರೂ ಕೂಡ ಅವ್ರದ್ದು ಯಾರ್ದು ಧ್ವನಿ ಎತ್ತಿಲ್ಲ. ಇವತ್ತು ಇವತ್ತೊಬ್ಬ ಮುಸ್ಲಿಮ ಕೆಳಮಟ್ಟಲಿಂದ ಬಂದು ಏನ್ರಿ ಇವತ್ತ ಸೂಪ್ರೆಂಟ್ ಆಗಿದ್ದಾರೆ. ಅವ್ರದ್ದು ಪದೇ ಪದೇ ಉದ್ದೇಶಪೂರ್ವಕವಾಗಿ ಇವತ್ತ ಅವ್ರಿಗೆ ಏನದ ಮುಖ ಮಸಿ ಬಡೆ ಅಂತ ಕೆಲಸ ಮಾಡಿದಾರ. ಅದಕ್ಕೆ ನಾವು ಏನದ ಬಹಳ ದುಃಖಲಿಂದ ಹೇಳಬೇಕಾಗ್ತದ. ಅಂತ ಆಫೀಸರ್ ಗುಲ್ಬರ್ಗ ಜಿಲ್ಲಾದಾಗ ಎಲ್ಲಿ ಸಿಗಲ್ಲ. ಎಲ್ಲ ಜಾತಿ ಜನಾಂಗದವ್ರಿಗೆ ಎಲ್ಲ ಜಾತಿ ಜನಾಂಗದವ್ರಿಗೆ ತಗೊಂಡು ಅಣ್ತಮ್ದರಪ್ಲೆ ನಿಂದಿರ್ಸಿ ಕುಂದುರ್ಸಿ ಮಾತಾಡಿ ಕೆಲಸ ಮಾಡ್ಕೊಡ್ತಾರ. ಇವತ್ತು ನೀವು ನೋಡ್ಬೋದು, ಅಜತ್ಪುರ್ ರೋಡಿಗೆ ನಂದೊಂದು ರುದ್ರಭೂಮಿ ಅದ. ಸುಮಾರು ಏನದ ಎರಡ್ನೂರು ಮುನ್ನೂರು ಫೀಟ್ ಇತ್ತು. ಅಂತ ಅಧಿಕಾರಿಗಳನ್ನ ಸಪೋರ್ಟ್ ಮಾಡಿರ್ಲಿಂದ ಇವತ್ತು ಒಂದು ನೆಲ ಏನದ ಒಂದು ಜಗ್ಮಗಾಸ್ಲತ್ತದ.
ಸರ್, ಈಗ ನಿಮ್ಮ ಡಿಮಾಂಡ್?
ಡಿಮ್ಯಾಂಡ್ ಏನೂ ಇಲ್ಲ. ಆ ಬ್ಲ್ಯಾಕ್ ಮಿಲ್ಲರ್ ಏನು ಕೃಷ್ಣಾರೆಡ್ಡಿ ಸರ್ ಸರಿ ಮಾಡ್ತಾ ಇದ್ದಾನ, ಅವನಿಗೆ ಕೂಡಲೇ ಅರೆಸ್ಟ್ ಮಾಡಬೇಕು. ಅದು ಏನದ ನಗರಾಭಿವೃದ್ಧಿ ಆಯುಕ್ತರು ಏನು ಜೊತೆ ಸೇರಿ ಅವ್ರು ಏನದ ಅದು ಏನು ಮುಸ್ಲಿಂ ಬೋರ್ಡ್ ಅಂತೇಳಿ ಅಲ್ಲಿ ಮಾರ್ಕೆಟ್ ಪ್ರಾಬ್ಲಮ್ ಅದ. ಅದು ಅವರು ಡೆಮೋ ನೋಡ್ಯಾರ, ಕನ್ನಡ ಇಂಗ್ಲೀಷ್ ಹಾಕಿ ಡೆಮೋ ನೋಡ್ಯಾರ, ಮತ್ತೆ ತೆಗ್ದಾರ. ಯಾವತ್ತು ಸರಿಪಡಿಸ್ಬೇಕಂತೇಳಿ ಅವ್ನು ಕಾಂಟ್ರಾಕ್ಟರ್ ಮಾಡ್ಯಾನ. ಈಗಾಗಲೇ ಅಲ್ಲಿದು ಸದಸ್ಯರು ಕೂಡ ನಿಮ್ಮ ಜೊತೆ ಮಾತಾಡಿದಾರ. ಅವ್ರು ಯಾರ ಜೊತೆ ಎರಡೆರಡು ನಿಮಿಷ ನಾಲ್ಕು ನಾಲ್ಕು ನಿಮಿಷ ಮಾತಾಡಿದ ಅಂತ ಹೇಳಿದಾರ. ಅವ್ರು ಉದ್ದೇಶಪೂರ್ವಕವಾಗಿ ಸರ್ ಅವ್ರಿಗೆ ಇಲ್ಲಿಗೆ ಹುಡುಗರಿಗೆ ಕರೆಸಿ ಏನು ಬಂಧಿಸಿ ಅಂದ ಮಾತ್ ಮುಖಕ್ಕ ಬಣ್ಣ ಬಡಿಯೋದು ದೊಡ್ಡದಲ್ಲ, ಹೇಳ್ಬೇಕು ಏನ್ ನಿನ್ ಸಮಸ್ಯೆ ಇದಪ್ಪ ಬಗೆಹರಿಸ್ಕೋಬೇಕು ಅಂತ ವ್ಯಕ್ತಿ ನಿಮಗ್ ಕುಂದ್ರಸಿ ನಿಂದ್ರಿಸಿ ಬಗೆ ಸಮಸ್ಯೆ ಬಗೆಹರಿಸ್ತಾರ. ಅದಕ್ಕೇನದ ಇವತ್ತಿನ ದಿನ ಎಲ್ಲಾ ಹೊಲೆಯರು ಈಗ ಏನಾಗ್ಯದ, ದಲಿತರಂದ್ರೆ ಎಲ್ಲ ಸುಮಂದಿ ಬಂದಾರ, ಪ್ಯೂರ್ಲಿ ಹೊಲೆಯರು ಅಂದ್ರ ಈಗ ಸರ್ಕಾರಿ ಮಾಡ್ಯದ್ರಿ. ಆ ಉದ್ದೇಶದಿಂದ ನಾ ಹೇಳತ್ತೀನಿ, ಮತ್ತೆ ಅದಕ್ಕೆ ಕೌಂಟರ್ ಮಾಡ್ಕೋಬೇಡ್ರಿ. ಹೊಲೆಯರ್ ಅಂದ್ರೆ ನಾವು ಹರಿಜನ್ ದಲಿತರು ಒಂದಾಗಿಸಿ ಅಂದ ಇವತ್ತ ಅಮೀನ್ ಮುಕ್ತಾರ್ ಅವ್ರ ಕೈ ಬಲ ಪಡಿಸ್ಬೇಕಪ್ಪ ಅಂತೇಳಿ ಅವ್ರ ಜೊತೆಗೆ ನಾವು ಇದ್ದೀವು. ನೀವು ಯಾವುದಕ್ಕೂ ಬಿ ಏನದ ಭಯ ಪಡಲಿಕ್ಕೆ ಹೋಗ್ಬೇಡ್ರಿ. ಇಂಥವಕ್ಕೆ ಏನದ ಬರ್ತಾ ಹೋತಾವ ರಾಜಕೀಯದಾಗ, ಅವೆಲ್ಲ ಏನದ ಕೇಳ್ಬೇಡ್ರಿ. ನೀವು ಅಧಿಕಾರಿ ಇದ್ದೀರಿ ಏನ್ರಿ, ಭಯ ಪಡದೆ ಮುಂದೆ ನಡೀರಿ, ನಿಮ್ ಜೊತೆಗೆ ನಾ ಇದ್ದೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.
ಕಲಬುರಗಿ ಜಿಲ್ಲೆಯ ಉನ್ನತವಾದ ಅಧಿಕಾರಿಗಳಿಂದ ನಾವು ಯಾವುದೇ ರೀತಿಯಲ್ಲಿ ಮಾತಾಡಬೇಕಾದ್ರೆ ಮೆಮೊರಮ್ ಕೊಡಬೇಕು. ಅವ್ರು ಯಾವುದೇ ಒಂದು ತಪ್ಪು ಮಾಡಿದ್ರು ಕೂಡ ಉನ್ನತ ಅಧಿಕಾರಿಗಳಿಗೆ ನಾವು ಮೆಮೊರಮ್ ಕೊಡಬೇಕು. ಯಾವುದೇ ಒಂದು ಅಧಿಕಾರಿಗಳಿಗೆ ನಾವು ಮಸಿ ಹಚ್ಚಂತ ಕೆಲಸ ಯಾವುದೇ ರೀತಿ ನಾವು ಮಾಡಬಾರ್ದು. ಅನ್ನೇ ಮತ್ತೆ ಈ ಕಾನೂನು ರೀತಿಯಿಂದ ತಪ್ಪಾಗ್ತದ. ಮತ್ತೆ ನೀವು ಒಂದು ಡಿಸ್ಟಿಕ್ ಆಫೀಸರ್ ಬೇರೆ ಕಡೆ ಇದ್ದಂಥವ್ರು ಇಲ್ಲಿ ಕರ್ಸ್ಕೊಂಡು ವೈಯಕ್ತಿಕ ವಿಚಾರಗಳು ಬೇರೆ ಬೇರೆ ವಿಚಾರಗಳು ಮಾತಾಡ್ಕೊತ ಮಾತಾಡ್ಕೊತ ಮಸಿ ಹಚ್ತಾರಪ್ಪ ಅಂತಂದ್ರೆ ಇದು ಭಾಳ ಖಂಡನೀಯವಾದಂಥ ವಿಷಯ ಆಗ್ತದ. ಅಮೀನ್ ಮುಕ್ತಾರ್ ಸಾಹೇಬರು ಯಾರಪ್ಪ ಅಂತ ಸರ್ವೇ ಜನ ಸುಖಿನಪ್ಪ ಅಂತು. ಅವ್ರ ಪ್ರತಿಯೊಂದು ಜಾತಿಯವರು ಜಾತಿ ಭೇದ ಅನ್ನೋದು ಅವ್ರ ಬಳಿ ಇಲ್ಲ. ನಾನೊಬ್ಬ ಲಿಂಗಾಯತರ ಯೋಗೇಶ್ ಬಿರಾದರ್ ಇದ್ದೀನಿ. ಯಾರು ಯಾವ ನಮಗೆ ಅವ್ರು ಬಂದ್ರೆ ಇವ್ರು ಬಂದ್ರೆ ಅನ್ನೋದು ಯಾವುದೇ ಅವ್ರ ಬಳಿ ಭೇದ ಭಾವ ಇಲ್ಲ. ಪ್ರತಿಯೊಬ್ಬರು ಬಂದಂತ ಯಾರೇ ಬಂದ್ರು ಬಿಡ ಟೇಬಲ್ ನಿಂತು ಕೆಲಸ ಮಾಡ್ಕೊಡ್ತಾರೆ ಅವ್ರು. ಇದು ಈ ಬೋರ್ಡಿಗೆ ಅಮೀನ್ ಮುಕ್ತಾರ್ ಸರ್ ಯಾವುದೇ ಸಂಬಂಧ ಇಲ್ಲ. ಇದು ನಗರಾಭಿವೃದ್ಧಿ ಪ್ರಾಧಿಕಾರದಾಗ ಬರ್ತದ, ಮತ್ತು ಸಂಬಂಧಪಟ್ಟ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರ್ತದೆ ಹೊರತಾಗಿ ಅವ್ರು ಸೂಪ್ರಿಂಟೆಂಡೆಂಟ್ ಇಂಜಿನಿಯರ್, ಅಮೀನ್ ಮುಕ್ತಾರ್ ಸರ್ ಸೂಪ್ರಿಂಟೆಂಡೆಂಟ್ ಇಂಜಿನಿಯರ್. ಅವ್ರು ಬಂದು ಬಾಳೆ ಬಾಳ ಎಂಟು ದಿನ ಆಯ್ತು. ಆ ಬೋರ್ಡಿಗೆ ಇವರಿಗೆ ಸಂಬಂಧ ಇಲ್ಲ. ಅವ್ರ ವೈಯಕ್ತಿಕ ವಿಚಾರ ಏನ್ರ ಇತ್ತು ಅಮೀನ್ ಮುಕ್ತಾರ್ ಬೆಳೆದಾಗರು ಅಮೀನ್ ಏನಾದರೂ ತಪ್ಪು ತಡೆ ಅವ್ರ ಬಲ್ಲಿ ತಿಳಿದಿತ್ತಪ್ಪ ಅಂತಂದ್ರೆ ಅವ್ರ ಉನ್ನತ ಅಧಿಕಾರಿಗಳು ಕಂಪ್ಲೇಂಟ್ ಕೊಡೋಕೆ ಹೊರತಾಗಿ ಅವ್ರು ಮಸಿ ಹಚ್ಚತಕ್ಕಂಥ ಕೆಲಸ ಮಾಡಬಾರ್ದು. ಇಡೀ ಇವತ್ತು ಕಲಬುರಗಿಯಿಂದ ತಲೆ ತಗ್ಸಂತ ಕೆಲಸ ಆಗೋದು. ಇದು ಯಾವುದೇ ಕಾರಣಕ್ಕೂ ಕೂಡ ಇಂಥ ಕಲಬುರಗಿಯಲ್ಲಿ ಇಂಥ ಕೆಲಸವನ್ನು ಆಗಬಾರ್ದು. ಅಂತ ಮಾಡಿರ್ತಕ್ಕಂಥ ಅಪರಾಧಿಗಳಿಗೆ ಬಂಧಿಸಬೇಕಂತ ಇವತ್ತು ಕಾನೂನು ಮನವಿ ಪೂರ್ವಕವಾಗಿ ವಿನಂತಿ ಪೂರ್ವಕವಾಗಿ ನಾವು ನಾವು ಆಶಿಸ್ತೀವಿ. ನಿಮ್ಮ ಚಾನಲ್ ಮುಖಾಂತರ ಮುಖಾಂತರ ನಾವು ಹೇಳ್ತೀವಿ ಇವತ್ತು ಅವರಿಗೆ ನಾವು ಬಂಧಿಸ್ಬೇಕಷ್ಟೇ.